KAS group A ಮತ್ತು ಬಿ ಪರೀಕ್ಷೆಯಲ್ಲಿ ಭಾರೀ ಎಡವಟ್ಟು ನಡೆದಿದೆ. ಈಗಾಗಲೇ ಪ್ರಶ್ನೆ ಪತ್ರಿಕೆಯಲ್ಲಿ ಎಡವಟ್ಟು ಆಗಿದ್ದರಿಂದ ಕೆಪಿಎಸ್ಸಿ ಮತ್ತೊಮ್ಮೆ ಪರೀಕ್ಷೆ ನಡೆಸಿದೆ. ಆದರೆ ಇದೀಗ ಮತ್ತೆ ಕೋಲಾರದಲ್ಲಿ ಅದೇ ಎಡವಟ್ಟು ರಿಪೀಟ್ ಆಗಿದೆ. ಪ್ರವೇಶ ಪತ್ರದ ಸಂಖ್ಯೆ OMR ಸಂಖ್ಯೆ ಹೊಂದಾಣಿಕೆ ಆಗದ ಆರೋಪ ಕೇಳಿಬಂದಿದ್ದು, ಹೀಗಾಗಿ ಪರೀಕ್ಷಾ ಕೇಂದ್ರದಿಂದ ಹೊರಬಂದು ಪರೀಕ್ಷಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರವೇಶ ಪತ್ರ OMR ಶೀಟ್ನಲ್ಲಿ ಬೇರೆ ರಿಜಿಸ್ಟರ್ ನಂಬರ್ ಇದೆ, ಬೇರೆ ಬೇರೆ ರಿಜಿಸ್ಟರ್ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಇದನ್ನು ಪ್ರಶ್ನೆ ಮಾಡಿ ಇಲ್ಲವಾದರೆ ಬಿಡಿ ಎಂದು ಅಧಿಕಾರಿಗಳು ಸಿಬ್ಬಂದಿ ಪರೀಕ್ಷಾರ್ಥಿಗಳಿಗೆ ಧಮಕಿ ಹಾಕಿದ ಆರೋಪ ಮಾಡಲಾಗಿದೆ.
ಪ್ಲಸ್ ರಿಜಿಸ್ಟ್ರೇಷನ್ ನಂಬರ್ ಎರಡು ಮ್ಯಾಚ್ ಆಗಬೇಕು. ಬಟ್ ಕೆಪಿಎಸ್ಸಿ ಏನ್ ಮಾಡಿದೆ, ಈ 3 ನಂಬರ್ಸ್ಗೆ ಈ 4 ನಂಬರ್ಸ್ ಮಧ್ಯೆ ಇರೋ 2 ನಂಬರ್ಸ್ಗೆ ಮಿಸ್ ಮಾಡಿದೆ. ಆ ಮಿಸ್ ಮಾಡಿರೋ ನಂಬರ್ಸ್ ನ ನಾವೇ ಬರೀಬೇಕು ಅಂತ ಹೇಳ್ತಾ ಇದೆ.
ಸರ್, ಮತ್ತೆ OMR ಶೀಟಲ್ಲೂ ಇದರಲ್ಲೂ ರಾಂಗ್ ಇದೆ ಸರ್. OMR ಶೀಟೆಲ್ಲ ಆಲ್ಫಾಬೆಟ್ ಪ್ರಕಾರ ಕೊಟ್ಟಿಲ್ಲ ನಮಗೆ.
ಹೀಗ್ ಮಾಡಿದ್ರೆ ನಮ್ಮ ರಿಸಲ್ಟ್ ಏನಾಗುತ್ತೆ ಅಂದ್ರೆ, ಈ OMR sheet cut ಮಾಡಿ ಸ್ಕ್ಯಾನಿಂಗ್ ಹೋಗುತ್ತೆ. ಈ ಸ್ಕ್ಯಾನಿಂಗ್ ಹೋಗೋದು ಈ ನಂಬರ್ಗೂ ಇದಕ್ಕೂ ಮ್ಯಾಚ್ ಆಗಲ್ಲ, ರಿಸಲ್ಟ್ ಬೇರೆ ಆಗುತ್ತೆ.
ಇನ್ನು ಕೋಲಾರದಲ್ಲಿ 5718 ಪರೀಕ್ಷಾರ್ಥಿಗಳಿಗಾಗಿ ಪರೀಕ್ಷೆ ನಡೆಸಿದ್ದು, 14 ಪರೀಕ್ಷಾ ಕೇಂದ್ರಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಈ ಪೈಕಿ 3 ಕೇಂದ್ರಗಳಾದ ಜೂನಿಯರ್ ಕಾಲೇಜು, ಮಹಿಳಾ ಕಾಲೇಜು ಹಾಗೂ ಬಾಯ್ಸ್ ಕಾಲೇಜಿನ ಕೇಂದ್ರಗಳಲ್ಲಿ ಸಮಸ್ಯೆ ಕಂಡುಬಂದಿದೆ.
ಇದು ಹಾಲ್ ಟಿಕೆಟ್, ಇದು ಆನ್ಸರ್ ಶೀಟು, ಹಾಲ್ ಟಿಕೆಟ್. ಹಾಲ್ ಟಿಕೆಟ್ ಅಲ್ಲಿ ಇರ್ತಕ್ಕಂಥದ್ದೇ ನಂಬರೇ ಬೇರೆ, ಆನ್ಸರ್ ಶೀಟ್ ನಂಬರೇ ಬೇರೆ. ಹೀಗಾಗಿರುವ ಕೆಲವರಿಗೆಲ್ಲ ಏಜು ಆಗೋಗ್ಬಿಟ್ಟಿದೆ. ಮತ್ತೆ ಅವ್ರ ಎಕ್ಸಾಮ್ ಬರೀಬೇಕಾದಂತಂದ್ರೆ ಅವ್ರಿಗೆ ಅವಕಾಶ ಇಲ್ಲ. ಇದ್ರಲ್ಲಿ ಏನೇನು ಲ್ಯಾಪ್ಸಸ್ ಯಾರ್ಯಾರ ಮುಖಾಂತರ ಆಗಿದೆ ಅವ್ರನ್ನೆಲ್ಲರನ್ನೂ ಕೂಡ ತಪ್ಪಿತಸ್ಥರಾಗಿ ಮಾಡಿ ಅವ್ರನ್ನ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಳೋದ್ರ ಜೊತೆಗೆ ಯಾರಿಗೆ age.
Satish, ENEWS TV, Kolar.